ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರುಂಧತಿಯನ್ನೇ ಬೆಚ್ಚು ಬೀಳಿಸ್ಬಿಟ್ರು ಅನುರಾಧ ಅಂತ ಹೇಳ್ಬೋದು. ಹಾಗಿದ್ರೆ ಅನುರಾಧ ಬೆಚ್ಚು ಬೀಳ್ಸಿದ ಮಾತ್ರಕ್ಕೆ ಅರುಂಧತಿ ಸುಮ್ಮನೆ ಬಿಡ್ತಾರೆ? ಖಂಡಿತ ಇಲ್ಲ. ಇಲ್ಲಿ ರಿಷಿ ಎಂಟ್ರಿ ಕೊಡ್ತಿದ್ದಾರೆ ಮಗುದೊಮ್ಮೆ ಸಾಹಿತ್ಯ ಬದುಕಿಗೆ. ಹಾಗಿದ್ರೆ ಸಾಹಿತ್ಯ ಬಾಳಲ್ಲಿ ರಿಷಿಯ ಎಂಟ್ರಿ ಆಗ್ತಿದ್ದಾಗ ಆ ಕಡೆ ಕರ್ಣ ರೊಚ್ಚಿಗೆದ್ದಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಏನಾಗ್ತದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಎಲ್ರಿಗೂ ಕೂಡ ಆ ರೀತಿ ಆಗ್ತದೆ. ಯಾಕಂದ್ರೆ ಮನೇಲಿ ಅರುಂಧತಿ ಇದ್ದಾರೆ, ಬಟ್ ಬ್ಲ್ಯಾಕ್ ರೋಸ್ ಅರುಂಧತಿ ಅನ್ನೋ ಸತ್ಯ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಸರಿಯಾಗಿ ಇಲ್ಲಿ ಅರುಂಧತಿ ಕೂಡ ತಾನೇ ಬ್ಲ್ಯಾಕ್ ರೋಸ್ ಅನ್ನೋ ಸತ್ಯವನ್ನ ಅನುರಾಧ ಮುಂದೆ ಬಿಚ್ಚಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಅನುರಾಧಾಗೆ ಶಾಕ್ ಆಗುತ್ತೆ. ಜೊತೆಗೆ ಅಷ್ಟೇ ಅಲ್ಲ, ನಾನು ಬ್ಲ್ಯಾಕ್ ರೋಸ್ ಆಗಿರೋದೇ ನಿನ್ನ ಮಗ ಯಾವತ್ತು ನನ್ನ ಕೈ ತಪ್ಪಿ ಹೋಗ್ತಾನೋ ಅವತ್ತು ನಿನ್ನ ಮಗನ ಕತ್ತಿಯನ್ನ ಮುಗಿಸೋದಕ್ಕೆ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ಬ್ಲ್ಯಾಕ್ ರೋಸ್ ಅನ್ನೋ ವ್ಯಕ್ತಿನೇ ಇಲ್ಲ ಅಂತ ಹೇಳಿದ್ಮೇಲೆ ಯಾರಿಗೂ ಕೂಡ ಅದನ್ನ ಮಾಡಿದ್ದು ನಾನೇ ಅನ್ನೋದು ಗೊತ್ತಾಗೋದಿಲ್ಲ. ಗೊತ್ತಾಗ್ದೇನೆ ನಿನ್ನ ಮಗನ ಕತೆನೇ ಮುಗ್ದು ಹೋಗುತ್ತೆ ಅಂತ ಹೇಳಿ ಅರುಂಧತಿಯವರು ಹೇಳಿದಾಗ ಹಾಗಂದ ಮಾತ್ರಕ್ಕೆ ಇಲ್ಲಿ ಖಂಡಿತವಾಗ್ಲೂ ಅನುರಾಧ ಸುಮ್ಮನಿರುವುದಿಲ್ಲ. ನೀನು ಭ್ರಮೆಯಲ್ಲಿ ಬದುಕ್ತಾ ಇದೆಯಾ, ಯಾವುದೇ ಕಾರಣಕ್ಕೂ ಕೂಡ ನೀನು ಅನ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಆಲ್ರೆಡಿ ನನ್ನ ಮಗನ ಕಾಪಾಡ್ತಕ್ಕಂಥ ರಕ್ಷಕಿ ಅಸ್ತ್ರ ಆ ಮನೆಗೆ ಬಂದಿದ್ದಾಗಿದೆ, ರಕ್ಷಾ ಕವಚ ಆ ಮನೆಗೆ ಬಂದಿದ್ದಾಗಿದೆ. ಪಾಪ ಇನ್ನೂ ಕೂಡ ನಿನಗೆ ಗೊತ್ತಾಗಿಲ್ಲ ಅನ್ಸುತ್ತೆ ಅಂತಿದ್ದಾಗ ಏನ್ ಮಾತಾಡ್ತಿದ್ಯಾ ಅಂತ ಹೇಳಿ ಅರುಂಧತಿ ಕೇಳಿದಾಗ ಅದು ಬೇರೆ ಯಾರೂ ಅಲ್ಲ, ಸಾಹಿತ್ಯ. ಸಾಹಿತ್ಯ ನನ್ನ ಮಗನ ಪಾಲಿನ ರಕ್ಷಾ ಕವಚ. ಆಕೆ ಇಡೀ ಮನೆಯನ್ನ ಕಾಪಾಡ್ತಾಳೆ, ಇಡೀ ಮನೆಯಲ್ಲಿ ನೆಮ್ಮದಿ, ಖುಷಿ, ಸಂತೋಷವನ್ನ ಮತ್ತೆ ತಂದೆ ತರ್ತಾಳೆ. ನೀನ್ ಯಾವುದೇ ಕಾರಣಕ್ಕೂ ಆ ಮನೆ ಖುಷಿ ಸಂತೋಷನ ಹಾಳು ಮಾಡೋಕ್ಕಾಗೋದಿಲ್ಲ ಅಂತ ಕೂಡ ಅನುರಾಧ ಚಾಲೆಂಜ್ ಮಾಡ್ತಾರೆ. ಏನು ಆ ಒಬ್ಬ ಸಣ್ಣ ಸಾಹಿತ್ಯ ಅಷ್ಟೆಲ್ಲ ಮಾಡ್ತಾಳ, ನನ್ನನ್ನ ಎದುರಿಸೋಕ್ಕಾಗತ್ತಾ? ಒಂದ್ ಮಾತು ತಿಳ್ಕೊ, ನನ್ನನ್ನ ಎದುರಿಸಿ ನಿಂತೋರು ಯಾರೂ ಕೂಡ ಇಲ್ಲ. ಎದುರಿಸೋರ್ ಕತೆ ಎಲ್ಲ ಏನಾಗತ್ತೆ ಅನ್ನೋದು ನಿನ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅನ್ಸುತ್ತೆ. ಅವಳ ಕತೆನೂ ಕೂಡ ಅಷ್ಟೇ ಆಗೋದು, ಎಲ್ಲರನ್ನೂ ಕೂಡ ಅಲ್ಲೇ ಹೊಸ್ಕಾಕಿ ಬಿಡ್ತೀನಿ ಅಂತ ಹೇಳಿ ಅರುಂಧತಿ ಅನುರಾಧಾಗೆ ಚಾಲೆಂಜ್ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ಅವ್ರು ಹೇಗೆ ಹೇಳಿದ್ರು ಅದೇ ರೀತಿ ಆಗ್ತದೆ ಕೂಡ ಇಲ್ಲಿ. ಇಲ್ಲಿ ಕಾರಣ ಅಮ್ಮನ ವಿಷಯನ ಅಂದ್ರೆ ಅನುರಾಧ ವಿಷಯನ ಆ ರಾಜೇಂದ್ರ ಪ್ರಸಾದ್ ಅವರು ಸಾಹಿತ್ಯವ್ರ ಜೊತೆ ಮಾತಾಡ್ಬೇಕಾದ್ರೆ ಕರ್ಣ ಅಪ್ಪನ ವಿರುದ್ಧ ರುಚಿಗೆದ್ದಿದ್ರು. ಆಗ ಸಾಹಿತ್ಯ ಮತ್ತೆ ಕರ್ಣನ ನಡುವೆ ಒಂದು ದೊಡ್ಡ ಜಟಾಪಟಿಗೆ ನಡೆದು ಹೋಗಿತ್ತು. ಇಲ್ಲಿ ಯಾಕರ್ಣ ಈ ರೀತಿ ಮಾತಾಡ್ತೀರಾ? ಅವ್ರಿಗೇನೋ ಮಾತಾಡ್ತಿದ್ದಾರಲ್ವಾ, ಅವ್ರಿಗೆ ಪರ್ಸನಲ್ ಲೈಫ್ ಇರೋದಿಲ್ವಾ? ಅವರು ನೀವ್ಗೆ ಇಷ್ಟ ಬಂದಾಗ ಇರ್ಬೇಕಾ? ಅವ್ರಿಗೆ ಹೇಗೆ ಇಷ್ಟನೋ ಹಾಗೆ ರೀತಿ ಇರ್ತಾರ. ಅವ್ರು ಯಾರು ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ ಅಲ್ವಾ? ಅವ್ರು ಮಾತಾಡ್ತಿರೋದು ನಿಮ್ಮ ಅಮ್ಮನ ಬಗ್ಗೆ ತಾನೇ, ಯಾಕೆ ಈ ರೀತಿ ಎಲ್ಲ ನಡ್ಕೋತೀರಾ ಅಂತ ಹೇಳಿ ಸಾಹಿತ್ಯ ಕರ್ಣಂಗೆ ಹೇಳ್ಬೇಕಿದ್ರೆ ನಮ್ಮ ವಿಷಯಕ್ಕೆ ನೀವು ಬರಬೇಡಿ ಅಂತ ಹೇಳ್ತಾರೆ. ಯಾಕೆ ನಿಮ್ಮ ವಿಷಯಕ್ಕೆ ಬರಬಾರ್ದು? ನಾನು ನಿಮ್ಮ ವಿಷಯಕ್ಕೆ ಬಂದೇ ಬರ್ತೀನಿ. ಯಾಕಂದ್ರೆ ಇದು ನನ್ನ ಕುಟುಂಬ, ನನ್ನ ಕುಟುಂಬದಲ್ಲಿ ಏನಾಗುತ್ತೋ ಅದು ನನಗೆ ಸಂಬಂಧಪಟ್ಟಿರುತ್ತೆ. ನಾನು ನನ್ನ ಕುಟುಂಬನ ಕಾಪಾಡೇ ಕಾಪಾಡ್ತೀನಿ ಅಂತ ಹೇಳ್ತಾರೆ. ಈ ಒಂದು ವಿಷಯದಲ್ಲಿ ಕರ್ಣ ಮತ್ತೆ ಸಾಹಿತ್ಯ ನಡುವೆ ಒಂದು ಸಣ್ಣ ಗಲಾಟೆನೆ ನಡೆದು ಹೋಗುತ್ತೆ.
ಜೊತೆಗೆ ಇಲ್ಲಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನಮ್ಮ ಅರುಂಧತಿ ಇದ್ದಾರೆ, ನಮ್ ಎಲ್ರಿಗೋಸ್ಕರ ಬದುಕೋರು, ಆದ್ರೆ ನಾವು ಬೇಡಾನೆ ಅಂತ ಬಿಟ್ಟು ಹೋಗಿರೋ ಅನುರಾಧ ಬಗ್ಗೆ ಇದೇ ರೀತಿ ಮಾತಾಡ್ತಿದ್ರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ. ಜೊತೆಗೆ ಆಕೆ ನನ್ನ ಹೆತ್ತಿರ್ಬೋದು, ಆದ್ರೆ ಆಕೆ ನನಗಾಗ್ಲಿ ನನ್ನ ಮನೆಯವ್ರಿಗಾಗ್ಲಿ ಸಂಬಂಧಪಟ್ಟವರಲ್ಲ, ಆಕೆ ನಮ್ಮ ಬದುಕಲ್ಲಿ ಮುಗಿದ ಅಧ್ಯಾಯ ಅಂತ ಹೇಳಿ ಕರ್ಣ ಅಲ್ಲಿಂದ ಹೊರಟು ಹೋಗ್ಬಿಡ್ತಾನೆ. ಆದ್ರೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಸುಮ್ಮನಿರೋದಿಲ್ಲ. ಅನುರಾಧ ಇವನ್ ಅಮ್ಮ, ಆದ್ರೆ ಯಾಕೆ ಈ ರೀತಿ ನಡ್ಕೋತಿದ್ದಾನೆ, ಅವನ ತಾಯಿ ಬಗ್ಗೆ ಅವನಿಗೆ ಕಿಂಚಿತ್ತು ಕರುಣೆ ಇಲ್ವಾ, ನನ್ನ ಅವಳು ಯಾಕೆ ನನ್ನ ಜೊತೆ ಆ ರೀತಿ ಮಾತಾಡಿ ಹೋದ್ಲು ಅಂತ ರಾಜೇಂದ್ರ ಪ್ರಸಾದ್ ತಲೆ ಕೆಡ್ಸ್ಕೋತಿದ್ದಾರೆ. ಬಟ್ ಇಲ್ಲಿ ಸಾಹಿತ್ಯ ಕನ್ವಿನ್ಸ್ ಮಾಡಿ ಸಮಾಧಾನ ಪಡಿಸ್ತಿದ್ದಾಳೆ. ತದನಂತರ ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆಗ್ತದಾಗೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಿದ್ದಾರೆ. ರಾಜೇಂದ್ರ ಪ್ರಸಾದ್ ಅವರು ಇನ್ನೂ ಕೂಡ ಬಂದಿಲ್ಲ. ಕರ್ಣ ಕೂಡ ತಿಂಡಿ ಕುತ್ಕೊಂಡಿದ್ದಾರೆ. ಅದ್ರ ನಡುವೆ ಇಲ್ಲಿ ಅದು ಬಂದು ಕರ್ಣನ್ ಪಕ್ಕ ಕೂತ್ಕೊಳ್ಳೋಕ್ ಬಂದಾಗ ಇಲ್ಲಿ ಸಾಹಿತ್ಯ ಬೇಡ ಅಂತ ಹೇಳಿ ಅಲ್ಲಿ ಕೂರ್ಸೋದಿಲ್ಲ. ಆಗ ಇಲ್ಲಿ ಭರತ್ ಹೋ ಅದಕ್ಕೆ ಅಣ್ಣನ ಜೊತೆ ಕುತ್ಕೋಬೇಕು ಅಂತ ಚೀನ ರಿಸರ್ವ್ ಮಾಡ್ತಿದ್ದಾರೆ ಅಂತ ರೇಗಿಸ್ತಾರೆ. ನಂತರ ಅದು ಹೋಗಿ ಪಕ್ಕ ಕುತ್ಕೋತಿದ್ದಾಗೆ ರಾಜೇಂದ್ರ ಪ್ರಸಾದ್ ತಿಂಡಿಗೆ ಅಂತ ಬರ್ತಾರೆ. ಇಲ್ಲಿ ಕರ್ಣನ್ ಪಕ್ಕ ಮಾತ್ರ ಚೇರ್ ಇರತ್ತೆ. ಕುತ್ಕೊಳ್ಳಿ ಮಾವ ಅಂದಾಗ ರಾಜೇಂದ್ರ ಪ್ರಸಾದ್ ಕುತ್ಕೊಳ್ಳೋಕೆ ಮುಂದಾಗೋದಿಲ್ಲ. ಅದು ನೀ ಕುತ್ಕೋ ಅಂದಾಗ ನಾನಿಲ್ಲಿ ಕೂತ ಆಯ್ತಪ್ಪ, ಯಾವುದೇ ಕಾರಣಕ್ಕೂ ಮತ್ತೆ ಅಲ್ಲಿ ಕೂರೋ ವಿಷಯ ಎಲ್ಲ ಇಲ್ಲ, ಒಮ್ಮೆ ನಾನು ತಿನ್ನೋಕೆ ಬಂದ್ಮೇಲೆ ತಿಂತಾ ಇರೋದ, ಜಾಗ ಚೇಂಜೇ ಮಾಡಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ ಮಾವ, ಇಲ್ಲಿ ಕುತ್ಕೊಳ್ಳಿ, ಕುತ್ಕೊಳ್ಳೋಕೇನು ಅಂದಾಗ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಹಿಂಜರಿತಿರ್ತಾರೆ. ಮಗ ಎದ್ದು ಹೋಗ್ಬಿಡ್ಬೋದೇನೋ, ಅವನಿಗೂ ನನಗೂ ಮೊದಲೇ ಗಲಾಟೆ ಆಗಿದೆ, ಅವ್ನು ನಿಜವಾಗ್ಲೂ ನನ್ನ ಪಕ್ಕ ಕುತ್ಕೊಂಡು ಊಟ ಮಾಡ್ತಾನ, ಊಟ ಮಾಡ್ತಿದ್ದಾನೆ ಬೇಡ ಅಂತ ಹೇಳಿ. ಆದ್ರೆ ಇಲ್ಲಿ ಸಾಹಿತ್ಯ ಯಾಕೆ ಮಾವ, ಹೋ ಕರ್ಣ ಏನಾದ್ರೂ ಹೇಳ್ಬಿಡ್ತಾರೆ ಅಂತನಾ, ಹೋ ಅದಕ್ಕೆ ನೀವು ಕೂತ್ಕೋತಿಲ್ವಾ ಅಂತ ಎಲ್ಲ ಹೇಳಿ, ಹೋ ಅವ್ರೇನ್ ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ ಹೇಳಿದಾಗ ಇಲ್ಲಿ ಕರ್ಣ ನಾನೇನ್ ಮಾಡ್ಬಿಡ್ತಿದ್ದೆ, ನಾನೇನು ಮಾಡ್ತಿರ್ಲಿಲ್ಲ ಅಪ್ಪ, ಅವ್ರ ಪಾಡಿಗೆ ಅವ್ರು ಊಟ ಕುತ್ಕೊಂಡು ಮಾಡ್ಬೋದು, ನಾನು ಕೂಡ ಊಟ ಮಾಡ್ಕೊಂಡು ಎದ್ದು ಹೋಗ್ತೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ಕುತ್ಕೊಳ್ಳಿ ಮಾವ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರನ್ನ ಕೂರಿಸ್ತಾಳೆ ಸಾಹಿತ್ಯ. ನಿಜವಾಗ್ಲೂ ಮಗನ ಜೊತೆ ಊಟ ಮಾಡೋದು ತುಂಬಾನೇ ಖುಷಿ ಕೊಡ್ತದೆ ರಾಜೇಂದ್ರ ಪ್ರಸಾದ್ಗೆ. ಆದ್ರೆ ಅಲ್ಲೇ ನಿಂತ್ಕೊಂಡು ಇಲ್ಲಿ ಪ್ರಸನ್ನ ಮತ್ತೆ ಅರುಂಧತಿ ಇಬ್ರು ಕೂಡ ಗಮನಿಸ್ತಿದ್ದಾರೆ, ಏನಕ್ಕ ಇದು ಹೀಗೆ ಸಾಹಿತ್ಯ ಇಡೀ ಮನೇನ ತನ್ನ ಕಪಿಮುಷ್ಟಿಗೆ ತಗೋತಿದ್ದಾಳೆ, ನೋಡ್ತಾ ಇದ್ಯಾ ನೀನು, ಅವಳನ್ನ ನಾವು ಇನ್ನೋಸೆಂಟ್ ಹಾಗೆ ಹೀಗೆ ಅಂತ ನಂಬ್ಕೊಂಡು ತಪ್ಪು ಮಾಡ್ಬಿಟ್ವಿ ಅಂತ ಅನ್ನಿಸ್ತದೆ ಅಂದಾಗ ಹೌದು ಅನುರಾಧ ಹೇಳ್ದಾಗೆ ಆಗ್ತದೆ. ನಿಜವಾಗ್ಲೂ ಕೂಡ ಕಾರಣ ನನ್ನ ಮಾತನ್ನ ಬಿಟ್ರೆ ಇನ್ಯಾರ ಮಾತು ಕೇಳ್ತಾ ಇರಲಿಲ್ಲ. ಆದ್ರೆ ಇವಾಗ ಅವನು ಸಾಹಿತ್ಯ ಮಾತನ್ನ ಕೇಳೋಕ್ ಶುರು ಮಾಡ್ಕೊಂಡಿದ್ದಾನೆ. ಅವಳಿಗೆ ಹೇಗೆ ಕರ್ಣನ್ನ ದಾರಿಗೆ ತರಬೇಕು ಅನ್ನೋದು ನನ್ನಷ್ಟೇ ತುಂಬಾ ಚೆನ್ನಾಗಿ ಅವಳಿಗೂ ಕೂಡ ಗೊತ್ತಿದೆ ಅನ್ನೋದು ಅರುಂಧತಿಗೆ ಗೊತ್ತಾಗ್ಬಿಡತ್ತೆ. ಯಾಕಂದ್ರೆ ಇಲ್ಲಿ ಕರ್ಣನ್ನ ಬೇರೆ ರೀತಿಲ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಅದು ಸಾಹಿತ್ಯಗೆ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ಆಕೆ ಕೂಡ ಅದೇ ದಾರಿಯಲ್ಲಿ ಹೋಗಿ ಕರ್ಣನ ಲಾಕ್ ಮಾಡಿದ್ದು. ಅದೇ ಕಾರಣಕ್ಕೆ ಕರ್ಣ ಅಪ್ಪನ ಜೊತೆ ಕುತ್ಕೊಂಡು ಊಟ ಮಾಡೋಕೆ ಒಪ್ಕೊಂಡಿದ್ದು. ತದನಂತರ ಎಲ್ಲಾರ್ದು ಊಟ ಎದ್ದು ಆದ್ಮೇಲೆ ಊಟ ಮಾಡಿ ಆದ್ಮೇಲೆ ಸಾಹಿತ್ಯ ಹತ್ರ ಬಂದು thanks ಹೇಳ್ತಾರೆ, ನನ್ನ ಮಗ ನನ್ನ ಜೊತೆ ಕುತ್ಕೊಂಡು ಊಟ ಮಾಡ್ದ, ಇದಕ್ಕೆ ನೀನೇ ಕಾರಣ ಅಮ್ಮ ಅಂತ ಹೇಳಿದಾಗ ಅದ್ರಲ್ಲಿ ಏನಿದೆ ಮಾವ, ಅವ್ರಿಗೂ ಕೂಡ ನಿಮ್ಮ ಬಗ್ಗೆ ಪ್ರೀತಿ ಇದೆ, ಯಾವುದೋ ವಿಷಯಕ್ಕೆ ಬೇಜಾರಿದೆ ಅಲ್ವಾ ಅಷ್ಟೇ ಅಂದಾಗ ಇದೇ ರೀತಿಯಾಗಿ ಅನುರಾಧನು ತನ್ನ ಅಮ್ಮ ಅಂತ ಒಪ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಹೇಳಿ ಅನುರಾಧ ಎಲ್ಲಿದ್ದಾಳೋ ಅಂತ ಹೇಳಿ ಯೋಚನೆ ಮಾಡ್ತಾರೆ. ನಾನು ಅದಕ್ಕೆ ಅಲ್ವಾ ಮಾವ ಪ್ರಯತ್ನ ಪಡ್ತಿರೋದು ಅದೇ ಹಾಗೆ ಆಗತ್ತೆ ಅಂತ ಸಾಹಿತ್ಯ ಹೇಳಿದಾಗ ತುಂಬ ಒಗಟಾಗಿ ಅನ್ನಿಸ್ಬಿಡುತ್ತೆ ಸಾಹಿತ್ಯ ಮಾತುಗಳು ರಾಜೇಂದ್ರ ಪ್ರಸಾದ್ಗೆ. ಈ ಕಡೆ ರಿಷಿನ ಮತ್ತೆ ಲೈನ್ ಅಪ್ಗೆ ತಗೊಂಡು ಬಂದಿದ್ದಾರೆ ಅರುಂಧತಿ ಅಂತ ಹೇಳ್ಬೋದು. ಇಲ್ಲಿ ವೆಂಕಟೇಶ್ ಅವ್ರಿಗೆ ಕಾಲ್ ಮಾಡಿದ್ದೆ, ನೀವು ಮತ್ತೆ ನನ್ನ ಹತ್ರ ಜೂಜಾಟ ಆಡೋದಕ್ಕೆ ಬರಬೇಕು, ಇಲ್ಲಾಂದರೆ ನಮ್ಮ ಹುಡುಗರು ಬರ್ತಾರೆ, ದುಡ್ಡು ಕೊಡಿ ಹಾಗೆ ಹೀಗೆ ಅಂತ ಬೆದರಿಸ್ತಿದ್ದಾರೆ ಈ ಕಡೆ ರಿಷಿ. ಹಾಗಾಗಿ ಇಲ್ಲಿ ನಳಿನವ್ರು ಕೂಡ ಗಂಡನ ಒಪ್ಪಿಸ್ಬಿಡ್ತಾರೆ, because ಜೂಜ್ ಆಡಬೇಕು, ಬಟ್ ಆ ಒಂದು ಜೂಜಲ್ಲಿ ನೀವು ಸೋತ್ರು ಗೆದ್ರು ನೋ ಪ್ರಾಬ್ಲಮ್, ಎಲ್ಲ ಸಾಲ ಕೂಡ ಮುಗ್ದು ಹೋಗುತ್ತೆ ಅನ್ನೋದು ಅವರ ಪ್ಲ್ಯಾನ್ ಆಗಿದೆ. ಏನನ್ನ ಪ್ಲ್ಯಾನನ್ನು ಇಟ್ಕೊಂಡು ರಿಷಿಗೆ ಈ ರೀತಿ ಹೇಳ್ಕೊಟ್ಟು ವೆಂಕಟೇಶ್ ಅವ್ರನ್ನ ಕರೆಸ್ಕೋತಿದ್ದಾರೆ ಅರುಂಧತಿ ಅಂತ ಗೊತ್ತಿಲ್ಲ. ಈ ಕಡೆ ನಳಿನವ್ರು ಕೂಡ ಎದ್ದೋ ಬಿದ್ದೋ ಅಂತ ಸಾಹಿತ್ಯ ಕಾಲ್ ಮಾಡಿ, ಏನಮ್ಮ ನಾವು ಮರ್ಯಾದೆಯಿಂದ ಬದುಕ್ತೀವಿ, ದುಡ್ಡಿಲ್ಲದೆ ಇರ್ಬೋದು, ಆದರೆ ನಮಗೆ ಈ ರೀತಿ ಆಗ್ಬೇಕಾ, ಯಾಕಮ್ಮ ಏನು ಅಂತೆಲ್ಲಾನು ಕೂಡ ಮಾತಾಡ್ತಿದ್ದಾರೆ. ಈ ಕಡೆ ಸಾಹಿತ್ಯ ಗಾಬರಿ ಬೀಳ್ತಿದ್ದಾರೆ. ಆ ಕಡೆ ವೆಂಕಟೇಶ್ ಅವರು ಜೂಜ ಆಡಲೇಬೇಕು ಅಂತ ಹೇಳಿ ಬ್ಲ್ಯಾಕ್ ರೋಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅದರಿಂದ ಏನಿರ್ಬೋದು ಸಂಚು. ಈ ಕಡೆ ವೆಂಕಟೇಶ್ ಅವರ ಗತಿ ಆ ರೀತಿ ಏನೋ ಒಂದು ಸಿಚುವೇಶನ್ ಆತರಿಸಿ ಅದಕ್ಕೆ ಕರ್ಣನೇ ಕಾರಣ ಅನ್ನೋ ರೀತಿ ಕರ್ಣ ಸಾಹಿತ್ಯ ನಡುವೆ ಬೆರುಕು ತಂದು ಅವರಿಬ್ಬರ ಸಂಬಂಧನ ಕೆಡಿಸೋದು ಅರುಂಧತಿ ಪ್ಲ್ಯಾನ್ ಆಗಿದೆ ಅನ್ಸುತ್ತೆ. ಅದೇ ಕಾರಣಕ್ಕೆ ಅನುರಾಧ ಹತ್ರ ಕೂಡ ಹೇಳಿದ್ರು ಅವರಿಬ್ಬರನ್ನ ನಾನು ದೂರ ಮಾಡೇ ಮಾಡ್ತೀನಿ ಅಂತ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಮತ್ತು ಕರ್ಣನ ದೂರ ಮಾಡೋದಕ್ಕೋಸ್ಕರ ಇಲ್ಲಿ ಅರುಂಧತಿ ಮಾಡಿದ ಪ್ಲಾನ್ ಏನಿರ್ಬೋದು? ಇದೆಲ್ಲದರ ನಡುವೆ ಇಲ್ಲಿ ಸಾಹಿತ್ಯಗೆ ಅರುಂಧತಿ ನಿಜ ಮುಖ ಗೊತ್ತಾಗತ್ತಾ? ಕರ್ಣ ಸಾಹಿತ್ಯ ನಡುವೆ ಬೇರೆ ಬರತ್ತಾ? ಏನಾಗತ್ತೆ? ಮುಂದಿನ ವಿಡಿಯೋ ನೋಡಿ.